ಹಾಂ, ನಮ್ಮಮ್ಮ ಹಿಂಗದೆ ಅಂತ ನನಗೂ ಬೇಜಾರಾಯ್ತದಲ್ಲ.
ಹೋಗಿ ಕೇಳ್ತಾ.
ಇದ್ವಿ ಅಂದರೆ ಏನಮ್ಮ ಫೋನ್ ಆಯ್ತಮ್ಮ? ಮಮ್ಮಿ ಈಗ ಬಂದ್ರಾ? ಹಾಂ, ಮಾಮಿ ಅಲ್ಲಿ? ಮಾಮಿ ನೋಡಿ, ರಾಯರಿಗೆ ಇವತ್ತು ಬೇಗ ಬೇಗ ಪೂಜೆ ಮಾಡಿ ಪೂಜೆ ಮುಗಿಸಿ ಇವತ್ತು ಎಲ್ಲೋಗಿದ್ದೆ ಅಂದರೆ ಹೇಳ್ತೀನಿ ಎಲ್ಲೋಗಿದ್ದೆ ಬೆಳಗ್ಗೆನೆ ನಾನು ಅಂತ. ಬೆಳಗ್ಗೆ ಬೇಗ ಪೂಜೆ ಎಲ್ಲ ಮುಗಿಸ್ದೆ. ನೋಡಿ, ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ ರಾಯರು ಇವತ್ತು. ಬೇಗ ಬೇಗನೆ ಪೂಜೆ ಮಾಡಿದೆ, ಆದರೂ ಏನೋ ಒಂಥರ ಖುಷಿ. ವರಾಯಿಯಮ್ಮ, ಎಲ್ಲಮ್ಮ, ನನ್ನ ಪಾಪು ಏನೋ ಮಾಡ್ತಿದೆ. ನಮ್ಮಮ್ಮ ಏನು ಮಾಡಿದ್ದಾರೆ ಅಡುಗೆ ಅಂತ ನೋಡೋಣ. ಇವತ್ತು ರೈಸ್, ಟೊಮೊಟೊ ಗೊಜ್ಜು ಟೊಮೊಟೊ ಗೊಜ್ಜು ಆಮೇಲೆ ಮುದ್ದೆ ಏನೋ ಇಟ್ಟಿದ್ದಾರೆ, ಹಾಲು, ಗಂಜಿ, ರಾಗಿ ಗಂಜಿ ಡೈಲಿ ಇವಾಗ ಮನೇಲಿ. ಫಸ್ಟು ಊಟ ಮಾಡೋಣ ತಟ್ಟೆಗೆ ಹಾಕ್ಕೊಂಡು. ಇವತ್ತು ನಾನು ಎಲ್ಲೋಗಿದೆ ಏನು ಅನ್ನೋದನ್ನು ಕಂಪ್ಲೀಟು ಡೀಟೇಲ್ ಕೊಡ್ತೀನಿ. ಫಸ್ಟು ಒಂಚೂರು ಹೊಟ್ಟೆಗೆ ಊಟ ಮಾಡಿಬಿಟ್ಟು ಆಮೇಲೆ ಕೊಡ್ತೀನಿ. ತಗೋ ಮಾತಾಡು, ಮಾತಾಡೀಗ ಮಾತಾಡು.
ಕೊಡು ಮಂಜ.
ಹಾಂ,
ಅವಳೇನು ಅಡುಗೆ ಮಾಡು, ಪಾತ್ರೆ ತೊಳಿ ಅಂತ ಏನು ಅಂದಿಲ್ಲ. ಹಲೋ, ಕೇಳಿಸ್ತೈತೇನಾ?
ಹಲೋ, ಕೇಳಿಸ್ತಾ ಐತೇನೋ?
ಇಲ್ಲ,
ಅಯ್ಯ ಇದ್ದಾರೆ, ಮಾತಾಡು.
ಏನು ಮಾತಾಡ್ತಾ ಇಲ್ಲ
ರಿಯಾಲಿಟಿ ಶೋ ಇದು. ನಮ್ಮಮ್ಮ ಮಾತಾಡುವಂಥ ರಿಯಾಲಿಟಿ ಶೋನ ನಾನೀಗ ಡೈರೆಕ್ಟ್ ತೋರಿಸ್ತಾ ಇದ್ದೀನಿ. ಜೊತೆಗೆ ನಮ್ಮ ಮಾವ ಇದ್ದಾರೆ ಲೈನಲ್ಲಿ. ಹಲೋ ಮಾಮ,
ನಮ್ಮಗ. ಹಲೋ
ಮಾತಾಡು ಮಾಮ. ಈಗ ಅಕ್ಕ ತಮ್ಮ ಡಿಸ್ಕಸ್ ಯೂಟ್ಯೂಬಲ್ಲಿ ಲಾಂಚ್ ಆಗುತ್ತೆ ಈಗ ವಿಡಿಯೋ.
ಹಲೋ ಹಲೋ,
ಹಾಂ, ವಿಡಿಯೋ ಕಾಲ್ ಹಂಗೆ ಹಂಗೆ ಮಾಡ್ತೀನಿ, ಹಂಗೆ. ಹಾಂ, ಹಂಗೆ ಇರಿ, ಹಾಂ ಹಂಗೆ ಇರಿ. ಹಾಂ, ಪೂಜೆ ಮಾಡಿ ಈಗ
ಐತೆ ಈಗ ಪೂಜೆ.
ಎಲ್ಲ ಏನು ಬರ್ತಾ ಇಲ್ಲ?
ಬರುತ್ತೆ ನೋಡಿ ಮಾಮ.
ಏ ಕಾಣಿಸ್ತಾ ಇಲ್ಲ.
ಓ ಬಂದರು.
ಓಹೋ, ಇದೇನು ಇಲ್ಲ? ಏ ಯಾಕೋ ಗಡ್ಡ ಬಿಟ್ಟಿದ್ದೇನೋ ನಿಂಗೆ? ಏಯ್ ಒದಿತೀನಿ. ಹಾಂ, ಯಾವ್ದದು ಗಡ್ಡ ಬಿಟ್ಟಿರೋದು? ಥೂ. ಏ, ಈ ಗಡ್ಡ ಬಿಟ್ರೆ ನನ್ಗೆ ಆಗಲ್ಲ ನನಗೆ. ಹಾಂ, ನಿಮ್ಮ ಮಾವನೇ ಬಿಡ್ತಿರ್ಲಿಲ್ಲ ನಾನು. ಆ ದುಡ್ಡು ಕೊಡು ಅಂದರೆ ದುಡ್ಡು ಕಟ್ ಕಳಿಸ್ತಿದ್ದೆ ಗೊತ್ತಾ? ಗಡ್ಡ ಬಿಡ್ಬೇಡ ಕಣೋ, ಯಾರ ಏನಂತಾರೋ. ಥೂ.
ಏ ಅಸಹ್ಯ, ಆಫ್ ಮಾಡ್ತೀನಿ. ಎಲ್ಲ ಬಾಗಿನ ತೋರ್ಸು.
ಅಯ್ಯೋ ಮಂಜ ಮಾಮ ನೋಡಿ, ಮನೇಲಿರೋರು ನೀವು ಶೇವಿಂಗ್ ಮಾಡಿಸ್ಕೊಳಕ್ಕೆ ಗಡ್ಡೆ ಎಲ್ಲ ತಗ್ಸಕ್ಕೆ ಇವ್ರು ದುಡ್ಡು ಕೊಡ್ತಿದ್ರಂತೆ.
ಇವರಲ್ಲ, ನಿಮ್ಮ ಅಪ್ಪನಿಗೆ, ನಿಮ್ಮ ಅಪ್ಪನಿಗೆ ಕಣ.
ಹ್ಮ್ ಲೈವ್ ಲೈವ್ ಅಲ್ಲಿ ಇದೀನಿ, ಯೂಟ್ಯೂಬ್ ಅಲ್ಲಿ ಮಾತಾಡಿ. ಇವರು ನಮ್ಮ ಮಾವ, ನಮ್ಮ ತಾಯಿ ತಮ್ಮ.
ಇರ್ಲಿ, ಹಾಕು. ನೋಡಿ, ಸೂರಿಗೆ ಹೇಳ್ತೀನಿ ಗಡ್ಡ ಬಿಟ್ಕೊಂಡು ನಿಂತವನೆ ಅಂತ.
ಆಕೆ ನಿಮ್ಮ ಅಕ್ಕ ಒಂದ್ ಲಕ್ಷ ಕೊಡ್ತಾರೆ ನನಗೆ ಜನವರಿಗೆ, ವೇಟಿಂಗ್. ಹಾ ಹಾ
ಅವಳು ಅಡುಗೆ ಮಾಡು ಬೆಳಗು ಅಂತ ಅವಳು ಏನು ಹೇಳಿಲ್ಲ, ನಾನೇ ಮಾಡ್ತಾ ಇರೋದು. ಪಾಪ ಅವಳು ಅಡುಗೆ ಮಾಡವ, ನೀನು ಕೆಲಸ ಮಾಡು ಅಂತ ಅವಳು ಹೇಳಲೇ ಇಲ್ಲ.
ಎಲ್ಲ ಬೈತಾವ್ರೆ ಜನ, ನಿಮ್ಮ ಅಮ್ಮನ ಕೈಲಿ ಕೆಲಸ ಮಾಡಿಸ್ತೀಯ ಅಂತ.
ಏನ ಮಾಡ್ತಾನ ಕಣೋ,
ಅಡ್ಗೆ ಮಾಡ್ತಾವ್ರೆ.
ಇರ್ಲಿ ಇರ್ಲಿ.
ಇಲ್ಲ ಇಲ್ಲ ಮಾಡ್ತಾನೆ ಇಲ್ಲ ಮಾಮ, ಸುಳ್ಳು. ಬರೀ ವಾಕರ್ ಇಟ್ಕೊಂಡು ಟಕ್ಕ. ನಾನು ಲೈವಲ್ಲಿ ವಿಡಿಯೋ ಮಾಡಿ ಕಳಿಸ್ತೀನಿ ನೋಡಿ, ನಿಮ್ಗೆ ವಾಟ್ಸಪ್ ಮಾಡ್ತೀನಿ.
ಹದಿಮೂರನೇ ತಾರೀಕು ಗೊತ್ತಾಗುತ್ತೆ ಹೋಗ.
ಹದಿಮೂರನೇ ತಾರೀಕು ನನ್ನ ಬರ್ತಡೆಗೆ, ಜನವರಿ ಅಷ್ಟು ನಡೆದ ನಡೆದು ನಡೀತಾರಂತೆ, ನೋಡೋಣ. ಹಾ ಜನವರಿಗೆ ಹದಿಮೂರನೇ ತಾರೀಕು ಅಷ್ಟರಲ್ಲಿ
ಹ್ಞೂ
ನೋಡೋಣ. ಇಲ್ಲಾಂದ್ರೆ ಒಂದ್ ಲಕ್ಷ ಕೊಡ್ತಾರೆ. ಒಂದ್
ಮೊದ್ಲೇ ನೀನು ಗಡ್ಡ ಕೆರ್ಸು ನೀನು. ಥೂ,
ಮಾಮ ಇದಕ್ಕೆ ಇದಕ್ಕೆ ಏನಾದ್ರು ಜನವರಿ ಅಷ್ಟಲ್ಲಿ ನಡೀಲಿಲ್ಲ ಅಂದ್ರೆ ಒಂದ್ ಲಕ್ಷ ಕ್ಯಾಶ್ ನನ್ಗೆ ಬಹುಮಾನ. ಹ್ಮ್ ಏನಿಲ್ಲ, ಕೈಯಲ್ಲಿರೋ ಬಳೆ ಬಿಚ್ಚಿಸ್ತೀನಿ, ಕತ್ತಲ್ಲಿರೋ ಚೈನ್ ಬಿಚ್ಚಿಸ್ತೀನಿ ಅಷ್ಟೇ. ಹಾ ನೋಡಿ, ಈ ಚೈನ್ ಇದೆ, ಬಳೆ ಇದೆ ಕೈಯಲ್ಲಿ, ಯಾವ್ದಾದ್ರು ಬಿಚ್ಚಿಸ್ತೀನಿ, ಬಿಡಲ್ಲ. ಹಾ ಏನಾರು ಇರಮ್ಮ ಇರ, ಏನಾದ್ರು ಇವ್ರು ನಡೆದ್ರೆ ನಾನು ಇವ್ರಿಗೆ ಒಂದ್ ಲಕ್ಷ ಕೊಡ್ತೀನಿ.
ಹೆಂಗ ಎತ್ಕೊಂಡು ಚೆನ್ನಾಗಿ ಓಡಾಡ್ತಿದ್ನಲ್ಲ.
ಹಾ ವಾಕರ್ ಬಿಟ್ಟು. ಹ್ಮ್ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೀನಿ ಒಂದ್ ಲಕ್ಷನ ಬ್ಯಾಂಕಲ್ಲಿ, ಫಿಕ್ಸೆಡ್ ಮಾಡ್ಬಿಡ್ತೀನಿ. ಫಿಕ್ಸೆಡ್ ಫಿಕ್ಸೆಡ್.
ಏ ಮಂಜ, ಬಾಗಿನ ಕರಿಯೋ ಬಾಗಿನ. ಓ ಎಲ್ಲೇ? ಓಹೋ ಹೋ, ಹಿಂಗೆ ನೋಡೋದು ನೀನು ನನ್ನ? ಹ್ಞೂ ಹ್ಞೂ ಚೆನ್ನಾಗಿದ್ಯಾ? ಹ್ಞೂ ನೋಡಿ, ಇಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ. ಅವಳು ಅಡುಗೆ ಮಾಡು, ಹಾಂ ಅಡುಗೆ ಮಾಡಿಸ್ತೀನಿ ಬೆಳಗಿಸ್ತೀನಿ ಅಂತ ಅವಳಲ್ಲ, ಅವಳು ಅಂದ್ಲೇ ಇಲ್ಲ. ನಾನು ಮಾಡ್ತಾ ಇರೋದು, ಅವಳು ಮಾಡು ಅಂತ ಅವಳು ಯಾವ ಬಾಯಲ್ಲೇ ಅಂದ್ಲೇ ಇಲ್ಲ. ಹ್ಞೂ ಇನ್ನೇನೋ ಸಮಾಚಾರ?
ಏನ್ ಅಡ್ಗೆ ಮಾಡ್ತಾ ಇದ್ರಿ?
ಅವರೇ ಕಳ್ಸಾರು
ಸೌಮ್ಯ ಏನ್ ಮಾಡ್ತಾವಳೆ?
ನೋಡಿ ಇಲ್ಲಿ.
ಏನತ್ತೆ ಚೆನ್ನಾಗಿದ್ದೀರಾ?
ಆ ಈಗಾರ ಕೇಳ್ತಾಳ ನೋಡು.
ಹ್ಞೂ
ಮೊನ್ನೆ ಮಾಮನ್ ಜೊತೆ ಮಾತಾಡ್ದಾಗ ಕೇಳಲಿಕ್ಕಲ್ಲ.
ನನಗೇನ್ ಗೊತ್ತು ನೀವು ಅಲ್ಲಿದ್ದೀರಂತ. ನಾನು
ಇರ್ಲಿ ಇಲ್ದೆ ಒಂದ್ ಕೇಳ್ಬೇಕಾ ಒಂದ್ ಮಾತು.
ಅವ್ರು ಹೇಳಿದ್ರು ನಿಮ್ಮ ಅತ್ತೆ ಸುಖವಾಗಿ ಚಂದವಾಗಿ ಆರಾಮಾಗಿದ್ದಾರೆ, ರಾಣಿ ತರ ನೋಡ್ಕೋತಿದ್ದೀನಿ ಅಂತ.
ಅಲ್ಲಿ ಅಲ್ಲಿ ತೋರಿಸು, ಇಲ್ಲಿ ಪಾತ್ರೆ ಕಾಣಿಸ್ತಾ ಇದೆ.
ಹ್ಮ್ ಬಿಲ್ಡಿಂಗ್ ಕಟ್ಟಿವ್ನಿ, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಮ್ಯಾಲ್ ನಿಲ್ಸಿವ್ನಿ ಲೇಡಿ ಬಾಡಿ ಅಂತ.
ಹೋಗ್ಲಿ ಬಿಡಿ, ಏನೋ ಸದ್ಯಕ್ಕೆ ಹೆಂಗೋ ಚೆನ್ನಾಗಿದ್ದೀರಲ್ಲ.
ಹ್ಞೂ.
ಹಾ, ಇವಿ ಮಗ.
ಹಾ, ನಿಮ್ಮ ಚಿಕ್ಕಮ್ಮ ಒಂದ್ ಲಕ್ಷ ಕೊಡ್ತಾರೆ, ಪಾರ್ಟಿ ಕೊಡಿಸ್ತೀನಿ ಎಲ್ರಿಗೂನು.
ಹೌದಾ?
ಹಾ ಹಾ.
ನಾನ್ ನಿನ್ನ ವಿಡಿಯೋ ನೋಡ್ತೀನಿ ಮಗ.
ಹೌದಾ, ವಿಡಿಯೋ ನೋಡ್ತೀರಾ?
ರಾಘವೇಂದ್ರ ಸ್ವಾಮಿ ಎಲ್ಲ ಲೈಕ್ ಎಲ್ಲ ಮಾಡಿದ್ನಿ, ನಿಂಗ್ ಗೊತ್ತಾಗ್ತದೆ ಲೈಕ್ ಮಾಡಮ್ಮಿ ಅಂತ.
ಹಾ ಹಾ ಹಾ.
ಆ ಫೋನ್ ನಂಬರ್ ಇರ್ಲಿಲ್ಲ ನನ್ನ ಹತ್ರ.
ಹೌದಾ? ಹಾ.
ಹಾ.
ಇನ್ನೇನತ್ತೆ, ಆರಾಮ?
ಹಾ, ಆರಾಮ ಮಗ.
ಹಾ, ಏನ್ ಮಾಮ, ಅತ್ತೆನೇನ್ ಚೆನ್ನಾಗೇ ನೋಡ್ಕೊತಾ ಇಲ್ವಂತೆ?
ಏ, ನಿಮ್ಮ ನಿಮ್ಮ ಮಾವ
ಎಲ್ಲಿ ಎಲ್ಲಿ ಎಲ್ಲಿ
ಹ್ಞೂ.
ಏನು ಉಟ್ ನೋಡೋದು ಗೊತ್ತಾಗಲ್ವೇ?
ಹಾ
ಎಲ್ಲಿ
ನಿಮ್ಮ ಮಾವ ಏನು ಉಟ್ ನೋಡೋದು ಗೊತ್ತಾಗಲ್ವೇ?
ಅಲ್ಲಿ ಏ ಭಾಗ್ಯ, ಏ ಭಾಗ್ಯ, ಮೊದ್ಲೇ ಗಡ್ಡ ಬೋಳ್ಸು ನನ್ನ ಮಗನಿಗೆ.
ಮತ್ತೆ ಕೇಳ್ಬೇಕಾಗಿಲ್ವಲ್ಲ. ನಗ್ತಾನೆ ಹೇಳು.
ಸ್ವಾಮಿ
ತೋ.
ಹಾ ಓ ಹಾ,
ಇಲ್ಲಿ
ಸ್ಮೈಲ್ ಪ್ಲೀಸ್ ಅಂತ ನಗ್ತಾನೆ ನೀನು.
ಹ್ಞೂ.
ನೀನು ನಡಿಗಂಟು ಅವ್ರ ಗಡ್ಡ ತಗ್ಸಲ್ವಂತೆ.
ಓ.
ಸಪತ ಅಲ್ವಾ ಮಾಮ?
ಹಾ.
ಏ ಇಲ್ಲ, ಬೇಡಪ್ಪ, ಹಂಗೆಲ್ಲ ಮಾಡಬೇಡ ಮಂಜ, ಆ ಥರ ಎಲ್ಲ ಇಡಬೇಡ.
ಅಲ್ಲ, ನಾನು ಅಯ್ಯೋ ಇದು ನೋಡಿ, ಇದ ನಮ್ಮ ಅಕ್ಕನ ನಾನು ಮೈಕ್ ಪ್ಲೇಸು.
ಹಾ,
ಹ್ಞೂ.
ನಗು ಅಂತ ಚಿಕ್ಕಿ,
ಚಿಕ್ಕಿ ನಗು.
ನಗು ನಗು ಅಂತ ಹೇಳ್.
ಹ್ಞೂ,
ಹಾ ನಗು.
ನೀವು ನಗ್ಬೇಕಂತ ಹೇಳ್ತಾವ್ರೆ.
ನಗ್ತಾ ಇದ್ದೀನಲ್ಲ.
ಆ, ಕಾಣಿಸ್ಲಿಲ್ವಂತೆ.
ನಾನು ಕಾಣ್ತಾ ಇದ್ರೆ ಅವನು ಕಾಣ್ತಾವನಲ್ಲ.
ಸ್ಮೈಲ್ ಕಾಣಿಸ್ತಾ ಇಲ್ವಂತೆ.
ಹ್ಞೂ. ಹಾಂ. ಹ್ಞೂ.
ನಾವು ಚೆನ್ನಾಗಿದ್ದೀವಿ, ನೀನ್ ಚೆನ್ನಾಗಿರ್ಬೇಕು ನಾವ್ ಹೇಳೋದು.
ಹ್ಞೂ. ಆಯ್ತು.
ಅವರು ಚೆನ್ನಾಗಿರ್ತಾರೆ, ಅವ್ರ ಕೈಯಲ್ಲಿರೋ ವಾಕರ್ ಬಿಟ್ರೆ ಅವ್ರು ಚಂದವಾಗಿರ್ತಾರೆ. ಅವ್ರು ಬಿಡೋ ತನಕ ಅವ್ರು ಚಂದ ಇಲ್ಲ.
ಹಾ,
ಕಾಫಿ ಆಯ್ತವ?
ಕೇಳಿ.
ಓ, ಎಲ್ಲ ಮಾಡ್ಕೊಡ್ತಾರೆ, ಕಾಫಿ ಟೀ ಎಲ್ಲ ಮಾಡ್ಕೊಡ್ತಾರೆ, ಅದ್ರಲ್ಲೇನಿಲ್ಲ.
ಇದು ಅಡ್ಗೆ ಏನ್ ಮಾಡಿದ್ಯಾ ಸೌಮ್ಯ?
ಅವರೇ ಅವರೇ ಕಾಳು ಸಾರು ನಾನು ಮಾಡಿಲ್ಲ, ಮಂಜಮ್ಮನೆ ಎಲ್ಲ.
ಓ, ಎಲ್ಲ ಮನೆ ಮನೆ. ಮತ್ ನೀನ್ ಏನ್ ಮಾಡಿದ್ಯಾ?
ನಾನು ಹೊಟ್ಟೆ ಪಾಡಿಗೆ ದುಡಿಬೇಕಲ್ಲ.
ಓ, ಅದು ಹಂಗೆ.
ಹಾಂ, ಮಗಳು ಇದಕ್ಕೆ ಹೋಗಿದ್ದಾಳೆ ಟ್ರಿಪ್ಪು.
ಮಗಳೇನ ಮಗಳು? ಟ್ರಿಪ್ ಹೋಗಿದಾರ?
ಹ್ಞೂ,
ಆಫೀಸ್ ಕಡೆಯಿಂದ, ಆಫೀಸ್ ಕಡೆಯಿಂದ ಹೋಗೋಳೆ.
ಓ, ಕಾಲೇಜಲ್ಲಿ ಓದ್ತಾ ಇದಾರೆ ಇನ್ನ? ಆಫೀಸ್ ಕಡೆ ಏನ್ ಕೆಲ್ಸಕ್ಕೆ ಹೋಯ್ತದ?
ಹ್ಞೂ.
ಕೆಲ್ಸಕ್ಕೆ ಹೋಯ್ತಾಳೆ.
ಹಾ ಹಾ ಹಾ.
ಅಕ್ಕ, ನೀನ್ ಚೆನ್ನಾಗಿರ್ಬೇಕಕ್ಕ. ನನ್ ಮಾತ್ ಕೇಳು, ಅವಳು ಹೇಳ್ದ ಕೇಳ್ಕ.
ಹ್ಞೂ.
ಹಾ
ಯಾಕೆ ಅವಳು ಎತ್ಕೊಂಡು ಮೆರವಣಿಗೆ ಮಾಡ್ತಿದ್ದಲ್ಲ, ಆ ಹೊಟ್ಟೆ ಗುರಿಗಂತ ಇದ್ಯಾ?
ಯಾಕೆ? ಇಲ್ಲ, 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 ನೀ ಇಟ್ಕೊಳ್ಳ, ಇದಾಯ್ತಲ್ಲ.
ಹಾಂ. ಹ್ಞೂ, ತಿಕ್ಕ ತೊಳ್ದು ಮಕ ತೊಳ್ದು ಮಾಡ್ತಿದ್ದಲ್ಲ.
ಏನ್ ನಮ್ಮ ಮಕ್ಳು ಏನ್ ಹೇಳ್ತಾರೆ ಅದ್ ಕೇಳ್ಕೊಂಡ್ ನಾವ್ ಹೋಗ್ಬೇಕು.
ಅಲ್ಲ, ಅವಳು ಮಕ ತೊಳ್ದು ಎಲ್ಲ ಆ ಇದಕ್ಕಂತ ಇದ್ಯಾ ನೀನು?
ಅಲ್ಲ ಮಾಮ, ಇವಾಗ ನಾನು ಕಷ್ಟಪಟ್ಟು ಆಪ್ರೇಷನ್ ಮಾಡಿಸಿದ್ದೀನಿ ತಾನೇ, ಆರು ಲಕ್ಷ ಎಲ್ಲಿಂದ ತರ್ಬೇಕು ನಾನು? ಅದೇ ಆರು ಲಕ್ಷನ ಇಟ್ಕೊಂಡ್ ಮಲಿಕಬೇಕಿತ್ತು, ಇಲ್ಲಾಂದ್ರೆ ಸುಮ್ಮನೆ ಬೆಡ್ ಮೇಲೆ ಆಪ್ರೇಷನ್ ಮಾಡಿಸ್ಕೊಳ್ಳೋ ಬದಲು.
ಲೋ ಮಗ, ನಾನ್ ಹೇಳ್ತೀನಿ, ಅದೇನೋ ಅದೇ.
ಹಾ
ಈಗ ವಯಸ್ಸಾಯ್ತು, ಅವ್ಳಿಗೇನ್ ಮಾತಾಡ್ತಾ ನೋಡಿಲ್ಲಿ. ಈಗ ನಮ್ಗೆ ಹಂಗ ಅಂತಾರೆ, ಏನ್ ಮಾಡದ ಮಾಡ್ತಾರ.
ಅಲ್ಲ, ನಾನು ಹೇಳ್ದೆ ಆಪ್ರೇಷನ್ ಮಾಡಿಸ್ಕೋಬೇಡ, ಆರು ಲಕ್ಷನ ನಿನ್ ಬೆಡ್ ಮೇಲೆ ಹಾಸ್ಕೊಂಡ್ ಮನಿಕೊಬಿಡು ಒಂದೇ ದಿನ ನೋಡ್ಕೊಂಡು ನೋಡ್ಕೊಂಡು. ಕೇಳಲಿಲ್ಲ, ನಾನೇನ್ ಮಾಡ್ಲಿ? ಹಾ, ಎಲ್ಲ ತಗೊಂಡೋಗಿ ಹಾಸ್ಪಿಟ್ಲ್ಗೆ ಹಾಕ್ಬಿಟ್ಟು ಇವಾಗ ವಾಕರ್ ಇಟ್ಕೊಂಡು ನಡೆದ್ರೆ ನನಗೂ ಬೇಜಾರಾಯ್ತು ತಾನೆ.
ಸುಮ್ಮನೆ ಅಂತಾಳೆ.
ನನ್ ಮಾತ್ರ ಇಲ್ಲ ಅಕ್ಕ.
ಏ ಏ ಅವ್ರೇನಂದರು?
ನಮ್ ನಾಯಿ ಹಾಕ್ಬಿಟ್ರೆ ನಮ್ಗೆ ಅವಳಲ್ಲಿ.
ಏ ಇಲ್ಲ.
ಓ, ಅಲ್ಲ ಅಲ್ಲ, ಮಾತಾಡ.
ನೋಡು ನೋಡು ಮಾಮ, ಹಿಂಗ ಆರು ಲಕ್ಷ ಖರ್ಚು ಮಾಡಿಸ್ಬಿಟ್ಟು ನನ್ನ ಸಾಲ್ಗಾರ
ಏ
ಏ ಬಿಡೆ ಬಿಡು ಮಗ.
ಮಾಡಿಸ್ಬಿಟ್ರು.
ಓ, ಅವ್ವ ಅವ್ವ, ಸುಮ್ಮನೆ ಅಪ್ಪಾಜಿ.
ಹ್ಮ್ ಅಮ್ಮ ಇನ್ನೆಲ್ಲ ವಾ. ಹಾ.
ಹ್ಞೂ ಹಾಂ, ಹುಷಾರಾಗಿದ್ದೀನಿ.
ಓ, ಆರೋಗ್ಯವಾಗಿ ಚಂದವಾಗೇ ಇದ್ದಾರೆ.
ಬೆಳಗ್ಗೆ ಟೈಮು ಮಾಡ್ತೀನಿ ಕಣಪ್ಪ, ಐದು ಗಂಟೆಗೆ ಹೇಳ್ತೀನಿ.
ಓ, ಮಾಡ್ತಾರೆ ಮಾಡ್ತಾರೆ, ಬೆಳಗ್ಗೆ ಟೈಮು ಐದು ಗಂಟೆಗೆ ಎದ್ದು ಮಾಡ್ತಾರೆ.
ಅವರು ಮಲಗಿರ್ತಾರೆ, ಅವ್ರು ನನ್ನ ಕಣ್ಣೆದುರುಗಡೆ ಮಾಡು ಅಂತ ಕೇಳ್ತಾ ಇರೋದು ಅವರು.
ಹೌದು ನಿಜ.
ಮಾಡಲ್ಲ ಅಂತ ನಾನು ಐದು ಗಂಟೆಗೆ ನಿದ್ದೆ ಬರೋಲ್ಲ.
ನಾನು ಎಂಟು ಗಂಟೆಗೆ ವಾಕಿಂಗ್ ಮಾಡ್ಬೇಕು, ನೀವು ಆರು ಗಂಟೆಗೆ ಎದ್ದ ನೋಡ್ಬೇಕು ಅಂತ ಹೇಳ್ಬೇಕು ನೀನು.
ಅದೇ
ಆರು ಗಂಟೆಗೆ ಎದ್ದು ವಾಕಿಂಗ್ ಮಾಡೋದು ಅದೈತೆ ಅಂತ.
ಸರಿಯಾಗಿ ಹೇಳ್ದೆ, ಕರೆಕ್ಟಾಗಿ ಹೇಳ್ದೆ.
ಅಯ್ಯೋ, ನೀನು ಅಮ್ಮ ಮೈಸೂರಿಗೆ ಹೋಗ್ಬಿಡು.
ಹ್ಞೂ
ನಾನು ಐದು ಗಂಟೆ ಏಳಿಸ್ಬಿಟ್ಟು ನನ್ನ ಮೊಮ್ಮಕ್ಕಳ ಓದಿಸ್ತೀನಿ ನಾನು.
ಹ್ಞೂ ಹೌದೇ? ಹಾಂ.
ಹಾ.
ನೋಡಿ ಫ್ರೆಂಡ್ಸ್, ಇವತ್ತಿನ ಕತೆ ಸ್ಟೋರಿ ಹಿಂಗಿತ್ತು ನಮ್ಮ ಮಂಜಮ್ಮಂದು.
ಭಾಗ್ಯಮ್ಮ. ಹಾ, ಏ, ಮಾಡ್ತೀನಿ ಬಿಡು,
ಓ ನೋಡಿ, ಏನೋ ಹೊಡೆಯಕ್ಕೆ ಹೋಯ್ತಾ ಇದ್ದಾರೆ ತಮ್ಮನಿಗೆ.
ಮಾಡ್ತೀನಿ ಬಿಡು, ಅದೇ ಅದ್ರ ಬಗ್ಗೆ ಟೆನ್ಷನ್ ಬೇಡ.
ಹ್ಞೂ ಹೆವಿ ಇದು ಕೋಪ ನಮ್ಮ ಅಮ್ಮನಿಗೆ, ಹಂಗವ್ರೆ ಅಂತ.
ಇಲ್ಲ, ನಾಳೆಗೆ ವಿಡಿಯೋ ಕಾಲ್ ಮಾಡಿದ್ರೆ ಗಡ್ಡ ಇರಬಾರ್ದು.
ಇಲ್ಲ ಇಲ್ಲ ಮಾಮ, ತಗ್ಸ್ಬೇಡ ಮಾಮ, ನೀ ನೀನ್ ನಡಿಯೋ ತನಕ ನಾನು ತಗ್ಸಲ್ಲ ಅಂತ ಹೇಳಿ.
ಯಪ್ಪ, ಆಯ್ತು ಆಯ್ತು.
ಏ ಬೇಡ, ಆ ಥರ ಎಲ್ಲ ಇದು ಮಾಡ್ಕೋಬೇಡ ಮಂಜ, ಗಡ್ಡ ಬಳಸು.
ಹಾ,
ಬಿಡು, ಯೋಚ್ನೆ ಮಾಡ್ಬೇಡ.
ಏ ನಿಮ್ಮ ಮಾವನ್ನೇ ಬಿಡ್ತಿರ್ಲಿಲ್ಲ ನಾನು. ಆ ನಿಮ್ಮ ಮಾವ ದುಡ್ಡು ಕೊಡು, ದುಡ್ಡು ಕೊಟ್ಬಿಟ್ಟು
ನಮ್ಮಮ್ಮ ಅವ್ರ ಯಜಮಾನ್ರು ನೆನ್ಸ್ಕೊಂಡು ಹೋಗ್ತಿದ್ದಾರೆ.
ಈ ಕಲಿ ಅಂದ್ರೆ ನೀನಿ ಇವು ಯೋಚನೆ ಮಾಡ್ಬೇಕು, ನೀನ್ ನಮ್ಮ ಬಗ್ಗೆ ಯೋಚನೆ ಮಾಡ್ಬೇಕು.
ಏನ್ ಮಾಡ ಮಂಜ?
ಏನ್ ಮಾಡಿ ಮಂಜ, ಏನು ಮಾಡಕ್ಕಾಗಲ್ಲ ಮಂಜ, ಬಂದ್ಬಿಡು ಮಂಜ ಬೇಗ.
ಸಾವಿಲ್ಲ.
ಮಾಮ ಮಾಮ ಏನ್ ಮಾಡಿ ಮಾಮ ಮಾಮ ನಾನೊಂದು ಹೇಳ್ತೀನಿ ಡೈಲಾಗ್ಸ್ ನೋಡಿ.
ಸಾವಿಲ್ಲ. ಯೋಚನೆ ಮಾಡ್ಕೋ.
ಏನ್ ಮಾಡೋದು ಮಂಜ, ಬಂದ್ಬಿಡು ಮಂಜ, ನಾನ್ ನಡಿಕಾಗಲ್ಲ ಮಂಜ.
ಇಲ್ಲ,
ಹಾ ಹೇಳು ಮ್ಯಾಮ್.
ಇದಂಗೆ ಹಿಂಗೆ ಇದು ಮಾಡು, ಇದು ಹೆಂಗ ಇದಾಗೈತೆ.
ಸತ್ತಿಗೆ ಸಾವಿಲ್ಲ ಅಲ್ಲ, ಸತ್ತಿಗೆ ಸಾವಿಲ್ಲ.
ಹಾ ಹೌದಾ?
ಇದೇ ಕರೆಂಟ್ ಇಲ್ವಾ?
ಹಾ,
ಯಾಕೆ ಕರೆಂಟ್ ಇಲ್ವಾ?
ಕರೆಕ್ಟ್ ಐತೆ ಸರಿ ಬಂತಲ್ಲ.
ಏನೋ ನೋಡಿ, ನಿಮ್ಮ ಅಕ್ಕ ನಿಮ್ಮ ಅಕ್ಕನ ಕಡೆಯಿಂದ ಒಂದ್ ಲಕ್ಷ ಈಸ್ಕೊಳ್ಳೋ ಭಾಗ್ಯ ನನಗೆ ಅತಿ ಶೀಘ್ರದಲ್ಲೇ ಬರ್ತಿದೆ.
ಮತ್ತೆ ಸೀರೆ ಬರ್ತದೆ. ಒಂದ್ ನಿಮಿಷ ಇಲ್ಲಿ ನೀನು ಸ್ವಲ್ಪ
ಹ್ಮ್
ರಾಯ ಎಲ್ಲ ಕೇಳಿಸ್ಕೊಳ್ಳಿ, ನಾನು ರೆಡಿ ಮಾಡಲಿಲ್ಲ, ನಿಮ್ಮ ಮಗಳು ಬೈದು ತಪ್ಪಲಿಲ್ಲ.
ಮಾತು ಬೆಲೆ ಏನ್ ಹೇಳು, ಜ್ಞಾಪನ ಆಯ್ತಾ? ಬೇಡ ಅವಲ್ಲ ಮಗ.
ಅದೇ ಇಲ್ಲ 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 ಇಲ್ಲ,
ಏ ನೀನ್ ಹೇಳಿದ್ ತಪ್ಪಿಲ್ಲ, ತಪ್ಪಿಲ್ಲ. ಒಂದು ಒಂದೇ ಸಲ
ಈಗ ಆರ್ ಲಕ್ಷಕ್ಕೆ ಕೊಟ್ಬಿಡ್ಲಿ ಹಂಗಾರೆ, ಬಾಕರ್ ಇಟ್ಕೊಂಡೇ ಹೋಗ್ಲಿ, ಆರ್ ಲಕ್ಷ ನಂಗೆ ಕೊಟ್ಬಿಡ್ಲಿ, ಆರ್ ಲಕ್ಷ ನನ್ನ ದುಡ್ಡು ನಂಗೆ ವಾಪಸ್ ಕೊಟ್ಬಿಡ್ಲಿ ಅಷ್ಟೇ.
ಅಲ್ಲ, ನೀನ್ ಯಾರಪ್ಪ ನೀನು? ಹಾ, ನೀನು ಯಾವತ್ತು ಯಾವ ಪರಿಸ್ಥಿತಿ ಇದ್ದೆ, ಯಾವ ರೀತಿ ಇದ್ದೆ, ಯಾವ ಯಾವ ರೀತಿ ಆದೆ, ಅದ್ ಯೋಚನೆ ಮಾಡ್ಬೇಕು.
ಅದೆಲ್ಲ ಬೇಡ.
ಇವತ್ತಿನ ಬಗ್ಗೆ ಮಾತಾಡ್ಬಿಡ್ತ ನಾವು.
ನಡೆಯೋದೆಲ್ಲಿ ಇವರು ಯಾವ ಪರಿಸ್ಥಿತಿಗೆ ಇರೋದ್ ಮೇಲೆ ಲೆಕ್ಕ ಅಲ್ಲ.
ಅದಕ್ಕೋಗಿ ನಾನು ಬೇಡವಲ್ಲ.
ಈಗೇನೋ ನಾನಿದ್ದೀನಿ ನೋಡ್ಕೋತೀನಿ, ಏನಾರು ಹೆಚ್ಚು ಕಮ್ಮಿ ಆಯ್ತು ಆಗ ಯಾರು ನೋಡ್ಕೋತಾರೆ ಬಂದು? ಅದು ನಾವ್ ಯೋಚನೆ ಮಾಡ್ಬೇಕು.
ಮಗ ಮಗ,
ನಾವು ಯಾರ ಮೇಲೂ ಡಿಪೆಂಡ್ ಆಗ್ಬಾರ್ದು ಅನ್ನೋದು ಇರ್ಬೇಕು ಅಷ್ಟೇ.
ಹೌದು,
ಹ್ಮ್ ನಾನೇನಾರ ಮನೆ ಕೆಲಸ ಮಾಡು ಅಂತಿದ್ದೀನಾ?
ಅವ್ರ ವಯಸ್ಸಾಯ್ತು. ನಾವು ಏನಪ್ಪ ಹೇಳು ನಿನ್ನೆ ಇಷ್ಟೊತ್ತೆಲ್ಲ ಹೇಳ್ತೀನಪ್ಪ.
ಹಾ
ಈಗ ಇಲ್ಲಿ ನನ್ ಮಗನ್ಗೆಲ್ಲ ಮಾತ್ರ ಅಂತೆ, ನಾನ್ ಸೊಸೆಗೆಲ್ಲ ಮಾತಾಡ್ತೆ, ಆ ನನ್ನ ಹೆಸರಿಗೆಲ್ಲ ಮಾತಾಡ್ತೆ, ಇನ್ನೇನ್ ಮಾಡೋಣ
ಈಗ ನೆಕ್ಸ್ಟು ನಾನು ಸಿ ಎಮ್ ಪಿ ಎಮ್ನ ಕರ್ಕೊಬಂದು ಮಾತಾಡ್ಸ್ಬೇಕು ಮಾತ್ರ ಕರ್ಕೊಬರ್ಬೇಕು. ಈ ಮಹಿಳಾ ಸಂಘದವ್ರು ಒಂದ್ ಅಷ್ಟು ಜನನು ಕರ್ಕೊಬರ್ಬೇಕು. ಕೊಡ್ತೀನಿ, ನೀವೇ ಮಾತಾಡಿ, ನಂಗೂ ಸಾಕಾಗ್ಬಿಟ್ಟಿದೆ, ಹುಷಾರಿಲ್ಲ ನಂಗೂ, ನೀವೇ ಹೇಳಿ ತಕಮ್ಮ.
ಏನು ಬೇಜಾರ್ ಮಾಡ್ಕೊಬೇಡ. ಇಲ್ಲಿ ಏನ್ ಗೊತ್ತಾ, ಇಲ್ಲಿ ನಮ್ಮ ಅಕ್ಕ ಇಲ್ಲಿ ದೇವ್ರ ಹತ್ರ ಅವಳು. ಆದ್ರೆ ಏನ್ ಮಾಡ್ತೀಯ?
ಹ್ಞೂ
ಏ ನಿಮ್ಮ ಅಕ್ಕ ಹೇಳ್ತಾಳ ನೋಡು ಮತ್ತೆ.
ಆರು ಲಕ್ಷ ಖರ್ಚು ಮಾಡಿಸ್ಬಿಟ್ರು, ಇನ್ನೂ ನಡೀತಿಲ್ಲ ನನ್ನ ಕತೆ ಏನು?
ನಾ ಇದಕ್ಕೆ ಇದು ವಿಡಿಯೋ ಕಾಲ್ ಮಾಡೋದು ನಾನು. ಏ ದಯವಿಟ್ಟು ಹೇಳ್ತೀನಿ.
ಲೋ ಸುಮ್ಕಿರೋ, ಡಬಲ್ ಆಗೋಯ್ತದೆ ಬಿದ್ದರೆ ಏನು ಮಾಡೋಣ? ಬಿಟ್ಟವಳೆ ನನ್ನ.
ಏ,
ಅಲ್ಲ, ನಾನು ಕೆಳಗೆ ಬಿದ್ದರೆ ತಿರ್ಗಾ ನನಗೆ ನನ್ಗೆ ಅವಳ ಮೇಲೆ ದೃಷ್ಟಿ
ಏ,
ನೋಡಿ ಸತ್ಯ ಈಚೆ ಬತ್ತು, ನೋಡಿ ಸತ್ಯ ಈಚೆ ಬತ್ತು.
ಬೈತಾಳೆ ಅಂತ.
ಈಗ ಭಯದಿಂದ ಅವರು ನಡೀತಿಲ್ಲ, ಭಯ ಪಟ್ಕೊಂಡು ವಾಕರ್ ಬಿಡ್ತಿಲ್ಲ.
ಇಲ್ಲಿ ಒಂಚೂರು ಇಲ್ಲಿ ನನ್ನ ಆಸೆ ನನ್ನ ಆಸೆ ಮಾತ್ರ. ಹಾ ಕಳ್ಳ.
ಗಾಂಧಿ ಏ ಇಲ್ಲ ಇಲ್ಲ ರಾಘು
ನನ್ ಮಗ ಅಲ್ಲಿ ಬಂದ್ಬಿಡ್ತು ನೋಡು. ಇವನು ಅಳ್ತಾ ಇಲ್ಲ, ಅಳ್ತಾಳೆ ಮಮ್ಮಿ. ಇಲ್ಲ ಮಮ್ಮಿ ಅಳ್ತಿಲ್ಲ ಸುಮ್ಮನೆ. ಹ್ಮ್ ಹೇಳು ಮಾಮ.
ಇಲ್ಲಿ ಕಮ್ಮಿಯ ಹೇಳ್ಬೇಡ, ದಯವಿಟ್ಟು ಹೇಳ್ತೀನಿ.
ಹ್ಮ್ ಹ್ಮ್
ಕೇಳಿಸ್ತಾ ಸೌಂಡ್ ಕಮ್ಮಿ ಮಾಡು.
ಅಳಲ್ಲ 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 ಇನ್ಮೇಲೆ ಅವ್ರು ನಡೆದ್ಬಿಡ್ಲಿ ಅಷ್ಟೇ, ಜನವರಿ ಅಷ್ಟ್ರಲ್ಲಿ ನಡೆದ್ಬಿಡ್ಲಿ.
ಹಾ, ಇದರಲ್ಲಿ ನಾನು ಫೋನೇ ಮಾಡಲ್ಲ ಬೇಕಾ?
ಹಾ ಯಾಕೆ
ಮತ್ತೆ ನೀವು ಹಂಗ್ ಮಾಡ್ ಹಂಗ್ ಮಾಡಿದ್ರೆ ನಂಗೆ ನಂಗೆ ಹೊಡೆ ಇಲ್ಲಿ ನನ್ ಕಳ್ಳು ಚುಕ್ಕತ್ತಲ್ಲ ನಂಗೆ.
ಅಳ್ಬೇಡಿ ಅಳ್ಬೇಡಿ. ನೋಡಿ ನಿಮ್ಗೆಲ್ಲ ಚುರ್ಕನ್ನುತ್ತೆ, ಈ ಅಮ್ಮನಿಗೆ ಚುರ್ಕ ಅಂತಾನೆ ಇಲ್ಲ. ನನ್ನನ್ನು ಎದುರುಗಡೆ ನೋಡಿ ಚುರ್ಕಂತ ಇಲ್ಲ. ಹಾ ನೀವು ಮೈಸೂರಲ್ಲಿ ಇರೋರ್ಗೆ ಚುರ್ಕನ್ನುತ್ತೆ ನಾನು ನೋಡಿ.
ಏನ್ ಮಾಡಿದ್ದೆ ಹೇಳ್ದ ಆಯ್ತು, ಅವಳು ನಮ್ಮ ಅವ್ವ ಏನ್ ಮಾಡ್ತಿದ್ಲು?
ಲೋ ಹೇಳ್ತೀನಿ ಕೇಳು, ಅಪ್ಪ ಸತ್ತೋದ್ಮೇಲೆ ಏಯ್ ಏಳಗ ಏಯ್ ನಾನು ಹೇಳ್ದಂಗೆ ಕೇಳು, ಅವನು ಯಾವನು
ಅವಳೇ ನಾನು ಬೈದು ಬೈಸ್ಕೊಳ್ತೀನಿ. ಈಗ ಅವಳು ನಂಗೆ ಬೈಯಕ್ ಆಗಲ್ಲ. ಅವಳ
ನೋಡಿ ನೋಡಿ ಕೈ ಮೈಯಲ್ಲಿ ಶಕ್ತಿ ಇಲ್ದಾರ ಏನು ಇದು?
ಅಪ್ಪ ಸತ್ತೋದ್ಮೇಲೆ ಅಪ್ಪ ಏಯ್
ಆ
ಏನಾರು ಬೈಲಿ ಬೈತು.
ಅಪ್ಪ ಸತ್ತಾದ್ಮೇಲೆ ಅವಳೇ ಅಪ್ಪ, ಅಪ್ಪ ಅಮ್ಮ ಅವಳೇನೆ.
ಮತ್ತೆ
ಆ ಧೈರ್ಯ ಅದೇ ನನಗೆ, ಅವಳಿರೋದ್ರಿಂದ ನನಗೆ ಧೈರ್ಯ.
ಇಲ್ಲಿ ಇದೇನೊಂದು ಮುಖ್ಯ ಅಂತ ಅವಳು ಹೇಳ್ದಂಗೆ ವಾಕಿಂಗ್ ಮಾಡ್ಬೇಕು, ಎಲ್ಲ ಮಾಡ್ಬೇಕು.
ಅಯ್ಯೋ ಇಲ್ಲ ನಮ್ಮಪ್ಪ ಸತ್ತೋದಾಗ ಎಷ್ಟು ಯೋಚನೆ ಮಾಡಿದೆ.
ಅವ ಅಮ್ಮ ನೀ ಅವ್ವ ಅಕ್ಕ ವಾಕಿಂಗ್ ಮಾಡು ಎದ್ದಿ ಇಲ್ಲಿ ಇಲ್ಲಿ ಧೈರ್ಯನೇ ಮುಖ್ಯ ಮನ್ಸನಿಗೆ.
ಹ್ಞೂ ಅವಳಿಲ್ದಾರ ಅಷ್ಟೇ ನನ್ನ ಕತೆ. ಹ್ಞೂ ಹ್ಞೂ ಮಾಡ್ತೀನಿ ಕಣ್ ಬಾ ಮಂಜ. ಹ್ಞೂ ಮಗ ಇಲ್ಲ. ಹ್ಞೂ ಹ್ಞೂ ಒಂದು ನಡಿ ಅಲ್ಲಿಗೆ ಹೋಗುವ
ಮನ್ಸನಿಗೆ ಧೈರ್ಯ ಮುಖ್ಯ.
ಹಾ ಈಗ ನೋಡಿ, ಇಲ್ಲಿ ನೋಡಿ ವಾಕರ್ ಇಟ್ಕೊಂಡು ಹೆಂಗ್ ಬರ್ತಾರೆ. ಹಾ ಬನ್ನಿ ಮಂಜಮ್ಮ, ವಾಕರ್ ಬಿಟ್ಬಿಟ್ಟು ನಡಿ ಅಂತಾನೆ.
ಮಂಜ, ಹಂಗೆ ನೋಡ್ಕೊ. ಇಲ್ಲಿ ಹಂಗಂತಾಳೆ ಇವಳು.
ಹಾ ಹಾ ಬಾ ಬಾ.
ಇಲ್ಲಿ ಈಗ ನಾನು ಹಿಂಗೆ ಹಿಂಗೆ ನಡೀತೀನಿ. ಓ ಆಪಾಗೋಯ್ತು.
ಇಲ್ಲ ಅವರೇ ಲೈನಲ್ಲಿ ಅವರೇ. ಇರಿ ಮಾಮ ಹಂಗೆ.
ಏನ್ ಸಮಯ?
ನಿಮ್ಮ ಅಕ್ಕನಂತೆ ನೋಡಿ, ಕಾಣ್ತಿದ್ದೀರಾ? ಹಾಂ ನೋಡಿ.
ಹಾ, ವಾಕಿಂಗ್ ಮಾಡ್ಬೇಕು.
ಹ್ಞೂ ನಮ್ಮ ಬಾಮ್ಮ ನಡ್ಕೊಂಡು.
ವಾಕಿಂಗ್ ಮಾಡ್ಲಿಲ್ಲ ಅಂದ್ರೆ ಮಾ- ಮಾತಾಡಲ್ಲ ನಾನು.
ಹ್ಞೂ ಹ್ಞೂ
ಹಾ.
ಈಗ ನಿನ್ನ ಅಳಿಗೆ ಕೊಳ್ಳ ಹೇಳು, ಮತ್ತೇನಿಲ್ಲ.
ನೋಡು ಮಂಜ, ಇಷ್ಟೇ ಕಣ ನಂದು.
ಚಪ್ಪಲಿ ಬುಟ್ಟಿ ನಡಿಬೇಕು ಗ್ರಿಪ್ ಸಿಗೋಕೆ.
ಆ ಚಪ್ಪಲಿ ಆಗಲ್ಲ.
ಅವರು ಚಪ್ಪಲಿನ ಹಾಕೊಂಡು ನಡೀತಾರೆ, ಅದಕ್ಕೆ ಗ್ರಿಪ್ ಸಿಗೋದಿಲ್ಲ.
ಅಮ್ಮ
ಓಹೋ
ಅಯ್ಯೋ, ಇದಕ್ಕೆ ಸಂತೆ ಹೋಗ್ಲಿಲ್ಲ ನೀವು?
ಹೋಗಪ್ಪ ಕಡೆ.
ಎಷ್ಟು ಅಲ್ಲ ಕಣೆ, ಸಂತೆ ಸ್ವಲ್ಪ ಸಾಮಾನ್ಯ ಏನಿಲ್ಲ ಅಲ್ಲಿ.
ಹಾಂ ಬಾಮ್ಮ, ಬರ ಬರ ರಾಘವೇಂದ್ರ ಬಾ. ಹಾಂ ನೆಟ್ಟಿ
ಅವನು ಯಾರ ನೋಡ್ತಾ ಇದ್ದೇನೋ?
ಹಾ, ನೋಡ್, ಅಯ್ಯೋ ಯವ್ವ, ನೋಡ್ತಾ ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ.
ಅವನ್ ಯಾರೋ ಅಲ್ಲ, ಬರೀ ಎರಡು ಅಜ್ಜಗೆ ನೋಡೋ ಯಾವನೋ ಅನ್ನೋದ.
ಅಯ್ಯಯ್ಯೋ,
ಹಾ, ಬಾ ಬಾ, ಜಲ್ದಿ ಬಾ.
ಹಾ
ಹಾ, ನಡ್ಕ ಬಾ ಬಾ ಬಾ.
ಇನ್ ಇನ್ಮೇಲೆ ಡೈಲಿ ವಿಡಿಯೋ ಕಾಲ್ ಮಾಡಿ ಈ ಥರ ಪ್ರಾಕ್ಟೀಸ್ ಮಾಡೋದು ನೋಡಬೇಕು ಅಂತ.
ಅದು ಆಯ್ತು, ಆಯ್ತು, ಅದು ಅಕ್ಕ
ಹೋಗಪ್ಪ ಕಡೆ.
ಬಾರ ರಾಘು,
ಅವಳು ಅವಳು ಮಾತಾಡ್ಲಿ, ಅವಳು ಸೌಮ್ಯ, ಅವಳು ಹೊಡಿತೀನಿ ನಾನು ಬಂದು. ಹಾ, ಬಾ, ಹಂಗೆ ಹಂಗೆ ಬರ್ಬೇಕು. ಹಾ, ಹ್ಮ್
ದಿನಕ್ಕೆ ಎಷ್ಟು ಟೈಮ್ ಮಾಡ್ಬೇಕು ಈ ಥರ?
ಬರಲ್ಲ. ಹಾ, ಬಾ, ಹಂಗೆ ಬಾ.
ಅಲ್ಲಿ ಇಲ್ಲ
ಅಲ್ಲಿ
ಹಾ
ಇಲ್ಲೆಲ್ಲಿ ಬತ್ತೀಯ? ಟೇಬಲ್ ತಳ್ಬೇಕಾ? ತಳ್ಕೊಡ್ತೀನಿ, ಅದನ್ನು ಮಾಡ್ತೀನಿ.
ಬೇಡ ಬೇಡ, ಆ ಕಡೆ ಬಾ, ಆ ಕಡೆ ಬಾ.
ನಡಿಲ್ಲ
ಬೇಡ ಮಗ, ಏ ಅಲ್ಲಿ ಬೇಡ ಬಿಡಮ್ಮ.
ನಡಿ, ನಿಂಗೋಸ್ಕರ. ಏ ಹ್ಞೂ ಬರ್ಲ ಹತ್ಲ ಚಿಟ್ಟು ಬರ ಮಂಜಮ್ಮ, ಅದೇನೋ ನಡೀತದಂತೆ, ನಾವೆಲ್ಲರೂ ನೋಡೋಣ. ಹ್ಞೂ ಹ್ಞೂ ಬಾಪ ಬಾಪ, ಅವ್ರು ಪ್ರಾಕ್ಟೀಸ್ ಮಾಡ್ತಾರೆ.
ಹೋಗಪ್ಪ ತೆಗೆ.
ಹತ್ಲ ಚಿಂಟು.
ಹತ್ತವ.
ಹ್ಞೂ
ಹಾ, ಬಾಕ ಬಾಕ ಬಾ. ಹ್ಮ್ ಹ್ಮ್ ಅಯ್ಯ, ಈ ಬಿಡಿ, ಈಗ ಆಯ್ತು.
ಅದು ಅದು ಮುಂದಕ್ಕೆ ಇಟ್ಕೋಬಾರ್ದು ಮಂಜಮ್ಮ.
ಇಟ್ಕೋಬೇಕು ಅದು ಹೆಂಗಾರ ಸ್ಲಿಪ್.
ನೋಡಿ.
ಓಹೋ, ಹಂಗಾರ್ ಬಿಡು ನೀನು. ವೀಲ್ ಚೇರು ವೀಲ್ ಚೇರ್ ಬೇರೆ ತಂದೆ, ಅದ್ರಲ್ಲೇ ಕುತ್ಕೊಂಡು ಹೊಂಟೋಗ್ಬಿಡು ಜೈ ಅಂತ. ವೀಲ್ ಚೇರಲ್ಲಿ ಜೈ ಅಂತ ಹೊಂಟೋಗು.
ಹಾ,
ವೀಲ್ ಚೇರ್ ತರಬೇಕು ಅಂದ್ರೆ
ನೀನು ವಾಕಿಂಗ್ ಮಾಡ್ಬೇಕು, ವಾಕಿಂಗ್ ಮಾಡ್ಲಿಲ್ಲ ಅಂದ್ರೆ ಅಂತ ಮಾತಾಡಿಲ್ಲ ನೀನು.
ಮಾಮ ಇನ್ನೊಂದು ಗೊತ್ತಾ? ವಿ ಏಯ್ ರಾಘು ಬಾಮ ಇಲ್ಲಿ. ವೀಲ್ ಚೇರ್ ತರಬೇಕು ಅಂದಾಗ ನನ್ನ ಹತ್ರ ದುಡ್ಡೇ ಇರ್ಲಿಲ್ಲ ಗೊತ್ತಾ? ಎಷ್ಟು ಕಷ್ಟಪಟ್ಟು ತಂದಿದ್ದೀನಿ ಗೊತ್ತಾ ಮಾಮ?
ಇರ್ಬೋದು ಇರ್ಬೋದವ್ವ, ನಾನು ಇಲ್ಲ ಅಂತ ಹೇಳಿಲ್ಲ.
ಹಾ
ನೋಡು, ನೀ ಯಾಕೆ ಕಷ್ಟ ಪಡ್ತೀಯ ಹೇಳು?
ಹ್ಮ್
ಅವಳು ನೀನ್ ಎತ್ತು ತಾಯಿ ಕಣವ, ಅವಳು ಅವಳಲ್ದೆ ನಿನ್ಗೆ ಯಾರ ಆಸ್ತಿ ಐತೆ ನೋಡ, ಹೇಳಪ್ಪ ನೋಡು.
ಅಲ್ಲ, ಅದ್ರ ತಕ್ಕನಾಗಿ ನನ್ನ ಮಗಳಿಗೂ ಕಷ್ಟ ಕೊಡಬಾರ್ದು ಅಂತ ಅವರು ನಡಿಬೇಕಲ್ವ ನೀಟಾಗಿ?
ಹೌದು, ನಾ ಇಲ್ಲ ಅಂತ ಹೇಳಿಲ್ಲ ಮಗ.
ಹಾ
ಆಯ್ತು, ನಾ ಇಲ್ಲ ಅಂತ ಹೇಳಿಲ್ಲ, ಆಯ್ತಾ?
ಅವ್ರು ವಾಕರ್ ಒಂದ್ ಬಿಟ್ಬಿಟ್ಟು ನಡೆದ್ರೆ ಅಲ್ಲ, ನಾನೇನಾರ ಕೆಲ್ಸಕ್ಕೆ ಹೋಗು, ನನ್ಗೇನಾರ ದುಡ್ಡು ತಂದ್ಕೊಡು ಅಂತೀನಾ ಹೇಳು?
ನಮ್ಮನ್ನ ನಾವು ಅರ್ಥ ಮಾಡ್ಕೊಂಡು ಜೀವನ ಮಾಡ್ಬೇಕು. ಏನಿಲ್ಲ ಬಿಡು, ಇಲ್ಲ ನೋಡು, ನೀ ಆರಾಮಾಗಿ ನಮ್ಮ ಮಕ್ಕಳನ್ನ ಸುಖ ಸಾಕ್ತಾ.
ಹಾ
ಇದೆ, ಎಲ್ಲ ಮಾಡ್ತಾ ಇದೆ.
ಹ್ಮ್
ಎಲ್ಲಿ ನಿನ್ ಮುಂದೆ ನಾನು ಅಲ್ಲ.
ಈಗ ಆಲೆ ಸಿಟ್ಟು ಸಿಟ್ಟಾಯ್ತು ನೋಡಿ ನೋಡಿ, ಈಗ ನೋಡಿ ಆಲೆ ಸಿಟ್ಟು
ಬೈ ಮಂಜ, ಅಷ್ಟೊತ್ತಿಂದ ನಿಂತು ಈಗ ಎಲ್ಲಿ ವಾಕ್ ಮಾಡಿದೆ ಅಲ್ವೇ?
ಸಿಟ್ಟು. ಹಾ ಸಿಟ್ಟಾಯ್ತು ಈಗ ಆಲೆ ಸಿಟ್ಟು.
ಮಾಡ್ಬೇಕಾಗ ನೀನು ಸುಮ್ನೆ ಅವಳ ಹತ್ರ ನಾನು ನಾನು ಬೈಸ್ಕೊಳ.
ಕೂತ್ಕೋಬಾರ್ದಾ? ಸುಸ್ತಾಗಲ್ವಾ?
ನಿನಗೆ ಯಾವ ಸುಸ್ತಾಗುತ್ತೆ?
ಕಾಲು ಏ ಕಾ ಸುಸ್ತೇನ ಕಾಲು ಕಣ.
ಹಂಗ್ ಮಾಡ್ಬೇಕು, ವಾಕ್ ಮಾಡ್ಬೇಕು ನೀನು.
ಇಷ್ಟೇ, ಇನ್ ಮುಗೀತು ಇವತ್ತು ಚಾಪ್ಟ್ರು.
ಹಾ ಬಾ, ವಾಕ್ ಮಾಡ್ಕೊ ಬಾ.
ಇಲ್ಲ ಇಲ್ಲ ಇಲ್ಲ, ಕೂತ್ಕೋಬೇಕೀಗ.
ಸೌಮ್ಯ,
ಹಾ
ಸೌಮ್ಯ,
ಹಾ ಹೇಳಿ ಮಾಮ,
ಸೌಮ್ಯ,
ಹೇಳಿ ಮಾಮ.
ಡೈಲಿ ಇದು ವಿಡಿಯೋ ಕಾಲ್ ಮಾಡಿ ಹೇಳ್ತೀನಿ ಆಯ್ತಾ?
ಹಾ ಹಾ ವಿಡಿಯೋ ಕಾಲಿನ
ಇಲ್ಲಿ ನಿಮ್ಮ ಅವ್ವ ಮಾಡ್ಲಿಲ್ಲ ಅಂದ್ರೆ ನನಗೆ ವಿಡಿಯೋ ಕಾಲ್ ಮಾಡು, ನಾನು ಮಾತಾಡ್ತೀನಿ.
ಒನ್ ಅವರ್. ಹಾ ಹಾಂ ಹಾಂ ಹಂಗೆ ಮಾಡೋಣ ಇನ್ಮೇಲೆ.
ನೋಡ, ಈಗ ಅಷ್ಟ್ ಮಾಡಿ ಸಾಕು. ಜಾಸ್ತಿ ಜಾಸ್ತಿ ಅದು ಅವಳು ಆಯಾಸ ಇರ್ತದೆ.
ತಕೋ.
ಆಯ್ತಾ? ಅವಳು ಜಾಸ್ತಿ ಮಾತಾಡಕ್ ಆಗಲ್ಲ ಪಾಪ. ಇರ್ಲಿ, ಒಂದೇ ಸಲ ಎಲ್ಲ ಮೇಲೆ ಏರಕ್ಕಾಗಲ್ಲ, ನಿಧಾನ ನಿಧಾನಕ್ಕೆ ಮಾಡ್ಲಿ. ಹ್ಮ್. ಹಾ ಹಾ ಹಾ.
ಹಾ ನೋಡಿ ನೋಡಿ ನಗು ನೋಡಿ, ಮಂಜ ಮುಂದು ನಗು ನೋಡಿ.
ಹ್ಞೂ.
ಓ ಯವ್ವ ಯವ್ವ. ಆ,
ಅಪ್ಪಯ್ಯ ಓಯ್ಯ ಇಲ್ಲೇ ಅವಳಲ್ಲ.
ಆ ನಾನು ನನ್ನನ್ನು ನಿಮ್ಮ ಅಪ್ಪ ನಿಮ್ಮವ್ವ ಅಂತೀಯಲ್ಲ, ನಡಿಬೇಕು ನೀನು.
ಇಲ್ಲಿ ಇಲ್ಲ, ನೀನು ಈಗ ಕೊಡ್ತೀನಿ ಈಗ. ಈಗ ವಾಕಿಂಗ್ ಮಾಡಿದ್ರೆ ಅಂತ ಏ ಬರ, ವಾಕಿಂಗ್ ಮಾಡಿದ್ರೆ ನೋಡು.
ಹ್ಞೂ.
ನಿಮ್ಮ
ಏನೋ ಬಿಡು, ಅವ್ರಿಗೆ ಇಷ್ಟ ಆದ್ ಮಾಡ್ತಾರೆ, ನೀ ಯಾಕೆ ತಲೆ ಕೆಡ್ಸ್ಕೊತೀಯ?
ಕೇಳು. ಹಾ.
ಅಯ್ಯ, ವಾಕ್ ಮಾಡ್ತಂಕಂಬಪ್ಪ, ಅವ್ರ ಕೈದ ಬಿಟ್ಬಿಟ್ಟು ನಡಿ ಅಂತ ಹೇಳ್ತಾ ಇರೋದು. ನಡೀತೀನಿ. ಹ್ಞೂ ಹ್ಞೂ
ಆ ನಿಂಗೆ ಹೆಂಗೈತೆ ಹಂಗ್ ನಡೆಯುತ್ತೆ, ತಲೆ ಕೆಡ್ಸ್ಕೊಬೇಡ ನೀನು.
ಓ ಒಳ್ಳೆ ಅಳಿಯ.
ಹ್ಞೂ
ನಿನ್ಗೆ ಹೆಂಗೈತೆ ಹಂಗ್ ಮಾಡ್ತೆ, ತಲೆ ಕೆಡ್ಸ್ಕೊಬೇಡ ನೀನು.
ಹ್ಞೂ ಒಳ್ಳೆ ಅಳಿಯ ಸಿಕ್ಕ
ಹ್ಞೂ.
ಏ ಅದೇನ ಅಂದಂಗ ಬ್ಯಾಳಿಗಂದ್ರಲ್ಲ ಬೆಂದ್ಗಂದ್ರಲ್ಲ ಅದೇನ ಅಂದಂಗ.
ಬಿಡಪ್ಪ. ಹ್ಞೂ ವೀಲ್ ವೀಲ್ ಚೇರ್ ಕೊಟ್ಬಿಡ್ತೀನಿ ಬಿಡಪ್ಪ, ಇದೇ ಹಾಕ್ಬೇಕು, ಆರಾಮಾಗಿ ಕೂತ್ಕೊಂಡು ಕೈಯಿಂದ ತಳ್ಕೊಂಡು ಹೋಗ್ಲಿ.
ನೀನ್ ವಾಕ್ ಮಾಡಿದ್ರೆ ನಿಂಗೊಂದ್ ಕೆಲ್ಸನೇ ಐತೆ ನಿಂಗೆ.
ಹುಡುಗ್ರ್ಯಾರಪ್ಪ? ಹ್ಞೂ ಹ್ಞೂ
ಏ ಮಂಜಪ್ಪನ ಒಂದ್ ಕೈಲಿ ಹಿಡಿದು ಎತ್ತೀಯ ನೀನು ನೀನು ವಾಕ್ ಮಾಡಿದ್ರೆ ನಿಂಗೆ ಒಂದ್ ಕೆಲ್ಸನೇ ಐತೆ ನಿನ್ಗೆ ನಿನ್ಗೆ.
ಹ್ಞೂ ಹ್ಞೂ.
ಹಾ, ಅವನೇ ನಿನ್ ಅವ್ನು ನಿನ್ ಹೇಳ್ತಾನ ಹೇಳೋ ಲೆಕ್ಕ ಹಾಕು ನೀನು.
ನಿಮ್ಮ ಹೆಂಗಸ್ರು ತೋರ್ಸಪ್ಪ.
ಇಲ್ಲ ಅವಳೆ ನೋಡಿ.
ಹ್ಞೂ. ಆಯ್ತವ? ಹಾಂ, ಇನ್ನೂ ಇಲ್ಲ ಕಣಪ್ಪ. ಆಯ್ತಾ ಊಟ ನಿಮ್ಮದು?
ಇಲ್ಲ ಇಲ್ಲ.